ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ಥರದ ವಿಡಿಯೋದಲ್ಲಿ ಮನುಷ್ಯ ಯಾವುದೇ ವಯಸ್ಸಲ್ಲಾಗಲಿ, ಮಕ್ಕಳು, ದೊಡ್ಡವರು, ಸ್ತ್ರೀ, ಪುರುಷರು ಯಾರೇ ಆಗಿರಲಿ, ಈ ಲಕ್ಷಣಗಳು, ಆಸಕ್ತಿಗಳು, ಇಚ್ಛೆಗಳು ಆ ಮನುಷ್ಯನಲ್ಲಿದ್ದರೆ, ಅದು ಬೇರೆಯವರಿಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ತನ್ನಲ್ಲಿ ಇದ್ದರೆ ಆ ಜೀವ ಎಂದೂ ಕೂಡ ಸಕಾರಾತ್ಮಕತೆಯನ್ನು ಕಳೆದುಕೊಳ್ಳುವುದಿಲ್ಲ ಮತ್ತು ಜೀವನದಲ್ಲಿ ಪ್ರಗತಿಯನ್ನು ಕಾಣುತ್ತದೆ. ಹಾಗಾದರೆ ಆ ಲಕ್ಷಣಗಳು ಯಾವುದು? ಈ ಜನ್ಮದಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಯಾವುದೇ ಸ್ಥಿತಿಯಲ್ಲಿ ಅದು ತೊಡಗಿಕೊಂಡಿರಲಿ, ಎಷ್ಟೇ ಕಷ್ಟಗಳಿರಲಿ, ಎಷ್ಟೇ ಬಾಧೆಗಳಿರಲಿ, ಅಂತಹ ಸಂದರ್ಭದಲ್ಲಿ ಆ ಜೀವಕ್ಕೆ ಈ ಕೆಲ ಲಕ್ಷಣ ಇದ್ದರೆ, ಈ ಕೆಲ ಲಕ್ಷಣ ಇದ್ದರೆ ಆ ಜೀವ ಉತ್ಕೃಷ್ಟವಾದಂಥ ಜೀವ, ಒಳ್ಳೆಯ ಜೀವ, ಸಕಾರಾತ್ಮಕ ಜೀವ, ಆಧ್ಯಾತ್ಮ ಜೀವ, ಅದೆಂದೂ ಕೂಡ ಹಾಳಾಗೋದಿಲ್ಲ. ಇಂದಲ್ಲ ನಾಳೆ ಭಗವಂತ ಆ ಜೀವವನ್ನು ಉದ್ಧಾರ ಮಾಡಿಯೇ ಮಾಡ್ತಾರೆ ಎಂಬತಕ್ಕಂಥದ್ದು ನಿಶ್ಚಿತ ಎಂಬುದನ್ನು ತಿಳಿಯೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ. ಇದೇ ರೀತಿಯಾದ ವಿಡಿಯೋಗಳು ಸಾಕಷ್ಟು ಬರ್ತವೆ. ವಿಡಿಯೋಗಳನ್ನು ವೀಕ್ಷಿಸಿ ಹೊಸ ಹೊಸ ವಿಷಯಗಳನ್ನು ತಿಳಿಬೋದು ಅಂತ ಹೇಳ್ತೇವೆ. ವಿಡಿಯೋವನ್ನು ಮುಂದುವರಿಸೋಣ. ಯಾವ ಜೀವ ಯಾವುದೇ ಕಷ್ಟ ಇರಲಿ, ನಿರಾಸೆ ಬೇಡ. ಈ ಜೀವನ ಎಂಬತಕ್ಕಂಥದ್ದನ್ನು ನೀವು ಗಮನಿಸಿ. ಬರುವ ಸಮಯದಲ್ಲಿ ನಿಮಗೆ ನಿಮ್ಮ ಹೆಸರು ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಆಹಾರ ಗೊತ್ತಿಲ್ಲ, ಬಟ್ಟೆ ಗೊತ್ತಿಲ್ಲ, ಸ್ಥಾನ ಗೊತ್ತಿಲ್ಲ, ಎಜುಕೇಷನ್ ಗೊತ್ತಿಲ್ಲ, ಹಣ ಗೊತ್ತಿಲ್ಲ, ಅನುಕೂಲ ಗೊತ್ತಿಲ್ಲ, ಅನಾನುಕೂಲ ಗೊತ್ತಿಲ್ಲ, ಯಾವುದೂ ಕೂಡ ಗೊತ್ತಿಲ್ಲದ ಸ್ಥಿತಿಯಲ್ಲಿ ಬಂದು ಈಗ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು, ನಲವತ್ತು, ಐವತ್ತು ಇಷ್ಟು ವರ್ಷಗಳವರೆಗೆ ತನ್ನನ್ನು ತಾನು ನೋಡ್ಕೊಂಡಿದ್ದೀರಾ. ಅದಕ್ಕಿಂತ ಅಧಿಕ ವಯಸ್ಸಿನವರು ಕೂಡ ಗಮನಿಸಿ, ಅದಕ್ಕಿಂತ ಅಧಿಕ ವಯಸ್ಸಿನವ್ರಿಗೂ ಕೂಡ ತನ್ನನ್ನು ತಾನು ನೋಡ್ಕೊಂಡಿದ್ದೀರಾ, ಸಕ್ಷಮ ಇಟ್ಕೊಂಡಿದ್ದೀರಾ, ಬದುಕಿದ್ದೀರಾ, ಕಷ್ಟವೋ ಸುಖವೋ ಜೀವನವನ್ನು ನೀವು ಮಾಡ್ಕೊಂಡು ಬಂದಿದ್ದೀರಾ ಅಂದರೆ, ಖಾಲಿ ಕೈಯಲ್ಲಿ ಬರುವಾಗ ನಿಮ್ಮ ಬಗ್ಗೆ ನಿಮಗೆ ಗಮನ ಇಲ್ಲ. ನಿಮ್ಮನ್ನು ಆಶ್ರಯಿಸಿ ಪಾಲಿಸಿ ಪೋಷಿಸುವವರು ಬೇರೆಯವರಿದ್ದರು, ಅವರ ಆಶ್ರಯವನ್ನು ಹೊಂದಿದಂತಹ ನೀವು ದೇಹವನ್ನು ಪಡೆದು ನಡೆಯುವುದಕ್ಕೆ ಬರುತ್ತದೆ, ನುಡಿಯುವುದಕ್ಕೆ ಬರುತ್ತದೆ, ಕೈಯಲ್ಲಿ ಕಾರ್ಯವನ್ನು ಮಾಡುವುದಕ್ಕೆ ಬರುತ್ತದೆ. ಇಂತಹ ಸಂದರ್ಭದಲ್ಲಿ ನಾನು ಅಸಹಾಯಕ, ನಾನು ನಿರ್ಭಾಗ್ಯ, ಅಥವಾ ನಾನು ನಿರ್ಭಾಗ್ಯಳು, ನಾನು ಅಸಹಾಯಕಳು, ನನಗೆ ಶಕ್ತಿ ಇಲ್ಲ, ನಾನು ಶಕ್ತಿಹೀನಳಾಗಿದ್ದೇನೆ, ಶಕ್ತಿಹೀನನಾಗಿದ್ದೇನೆ, ನನ್ನಲ್ಲಿ ಕೊರತೆ ಇದೆ, ನನ್ನಲ್ಲಿ ಬಾಧೆ ಇದೆ, ನನಗೆ ಕಷ್ಟ ಇದೆ, ನನಗೆ ಬದುಕುವುದೇ ಬೇಡ, ನಾನು ನಿರಾಸೆಯಿಂದ ಕೂಡಿದ್ದೇನೆ, ನನಗೆ ಜೀವನವೇ ಸಾಕಾಗಿದೆ ಅನ್ನುವುದು ಸರಿಯಾದದ್ದೇ? ಅಂಥ ಸಂದರ್ಭದಲ್ಲಿ ಗಮನಿಸಿ, ನೀವು ಯಾರೆಂದೂ ತಿಳಿಯದಂತಹ ಸಂದರ್ಭದಲ್ಲಿ ಆ ಮಗುವಿನ ರೂಪದಲ್ಲಿ ಮಾಂಸದ ಉಂಡೆಯಾಗಿ ದೇಹವನ್ನು ಪಡೆದು ಈ ಭೂಮಿಗೆ ಬಂದಂತಹವರು ಬದುಕಲು ಸಾಧ್ಯವಾಗಿದೆ ಅಂದರೆ, ಈಗ ಬುದ್ಧಿ ತಿಳುವಳಿಕೆ ಇದ್ದಂತಹ ಸಂದರ್ಭದಲ್ಲಿ ತನ್ನ ಬುದ್ಧಿಶಕ್ತಿ, ಆಚರಣೆ, ವಿಚಾರ, ಭಗವಂತನ ಸ್ಮರಣೆ, ನಾಮ, ಜಪ, ತಪಗಳನ್ನು ಮಾಡಿ ಅನುಕೂಲವನ್ನು ಪಡೆಯಲು ಆಗಲ್ವಾ?
ಅದ್ರ ಬಗ್ಗೆ ಆಲೋಚಿಸಬೇಕು. ಸಕಾರಾತ್ಮಕ ಲಕ್ಷಣಗಳು, ಸಕಾರಾತ್ಮಕ ಗುಣಲಕ್ಷಣಗಳು ಮನುಷ್ಯನನ್ನು ಸಕಾರಾತ್ಮಕವಾಗಿ ಸರಿಯಾದಂಥ ದಾರಿಯಲ್ಲಿ ತೂಗಿಸುತ್ತವೆ, ಸಾಗಿಸುತ್ತವೆ ಮತ್ತು ಒಳಿತು ಮಾಡುತ್ತವೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಇಲ್ಲಿ ಗಮನಿಸಿ, ಮನುಷ್ಯನಿಗೆ ಯಾವುದೇ ಕಷ್ಟಗಳಾಗಿರ್ಬೋದು, ಯಾವುದೇ ವಯಸ್ಸಿನಲ್ಲಾಗಿರ್ಬೋದು, ಹೇಗೆ ಇರ್ಬೋದು, ಅಂತಹ ಸಂದರ್ಭದಲ್ಲಿ ಜಬ್ ಜಾಗೆ ತಬ್ ಸವೇರಾ ಅಂದರೆ ಮನುಷ್ಯ ಯಾವಾಗ ಎಚ್ಚೆತ್ಕೊತಾನೆ ಆಗಲೇ ಬೆಳಕಾದಂತೆ. ಅಂಥ ಸಂದರ್ಭದಲ್ಲಿ ನಿತ್ಯ ನಿರಂತರ ಭಗವಂತನನ್ನು ನಂಬಿ ಭಗವಂತನ ಸ್ಮರಣೆಯನ್ನು ಮಾಡಿ, ಯಾವುದೇ ಸ್ಥಿತಿಯಲ್ಲಿರಲಿ, ಪೂಜೆಯೂ ಬೇಡ ಏನೂ ಬೇಡ, ಭಗವಂತನನ್ನು ಕುಳಿತಂಥ ಜಾಗದಲ್ಲಿ. ಏಕೆಂದರೆ ಪಂಚತತ್ವಗಳು ಕೂಡ ಆ ದೈವಶಕ್ತಿ, ಆತ್ಮವೂ ದೈವ, ಜೀವವೂ ದೈವ, ಭೂಮಿಯೂ ದೈವ, ಗಾಳಿಯೂ ದೈವ, ಬೆಳಕು ದೈವ, ಆಕಾಶವೂ ದೈವ, ಸೂರ್ಯದೇವನೂ ದೈವ, ಚಂದ್ರದೇವನೂ ದೈವ, ಹಾಗಿದ ಮೇಲೆ ಅಗ್ನಿದೇವನೂ ದೈವ, ಎಲ್ಲವೂ ದೈವವೇ ಆಗಿರುವಾಗ ಯಾವ ರೀತಿಯಾದಂಥ ಅಡಚಣೆ ಇದ್ದಂತಹ ಜಾಗದಲ್ಲಿ ಆ ಕ್ಷಣದಿಂದಲೇ ಭಗವಂತನನ್ನು ಸ್ಮರಣೆ ಮಾಡಿ, ನಿಮ್ಮ ಇಷ್ಟ ದೈವ, ಕುಲದೈವ, ಮನದೈವ, ನಿಮ್ಮ ಇಷ್ಟ ದೈವವನ್ನು ಸ್ಮರಣೆ ಮಾಡಿ ಸಂ ಸಕಾಲ ಸಂಕಷ್ಟಗಳು ಕೂಡ ಹಂತ ಹಂತವಾಗಿ ದೂರ ಆಗ್ತವೆ. ದೂರ ಆಗದೆ ಇರ್ತಕ್ಕಂಥ ಸಮಸ್ಯೆಗಳೇ ಇಲ್ಲ. ಹಾಗಿದ ಮೇಲೆ ಯಾವುದೇ ಸಮಸ್ಯೆಯಲ್ಲಿ ಯಾವುದೇ ರೀತಿಯಲ್ಲಿಯೇ ನೀವು ಇದ್ದರೂ, ಶಾರೀರಿಕ ಸಮಸ್ಯೆ, ಸಾಂಸಾರಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಜೀವನದ ಸಮಸ್ಯೆ, ಜಾಬ್ಗಳ ಸಮಸ್ಯೆ ಇತ್ಯಾದಿ ಹೆಸರು ಕೀರ್ತಿಯ ಸಮಸ್ಯೆ, ಏನೇ ಸಮಸ್ಯೆಗಳು ನೀವಿದ್ದರೂ ನಿಮ್ಮಲ್ಲಿ ಈ ಗುಣಲಕ್ಷಣಗಳಿದ್ದರೆ ಗಮನಿಸಿ, ಯಾವ ಸುಗಂಧಗಳು ಪ್ರಕೃತಿಯಲ್ಲಿ ಹೂವಿನ ಮೂಲಕ ಬರುತ್ತೆ, ಗಾಳಿಯ ಮೂಲಕ ಬರುತ್ತೆ, ಹಾಗೆ ಸುಗಂಧವಾದಂಥದ್ದು ದೈವಶಕ್ತಿಯ ಸಂಪರ್ಕವಾದರೆ ಬರುತ್ತೆ. ಈ ಸುಗಂಧದಲ್ಲಿ ತಮಗೆ ಹಿತವಿದ್ದರೆ, ಆಸಕ್ತಿ ಇದ್ದರೆ, ಆ ಒಂದು ಸಕಾರಾತ್ಮಕ ವಾತಾವರಣ ತಮಗೆ ಇಷ್ಟ ಆದರೆ, ಆ ಒಂದು ಶಾಂತ ಪ್ರಶಾಂತವಾದಂಥ ವಾತಾವರಣಗಳು ನಿಮಗೆ ಇಷ್ಟವಾಗುತ್ತಿದ್ದರೆ, ನೀವು ಯಾವುದೇ ಕಷ್ಟದಲ್ಲಿರಲಿ, ನೀವು ಹೇಗೆ ಇರಿ, ನೀವು ಯಾರೇ ಆಗಿರಿ, ಈ ಪ್ರಶಾಂತ ವಾತಾವರಣ ನಿಮಗೆ ಇಷ್ಟ ಆಗ್ತಾ ಇದ್ದರೆ ನೀವು ಸಾಮಾನ್ಯ ಜೀವ ಅಲ್ಲ, ಹಿಂದಿನ ಜನ್ಮದಲ್ಲಾದರೂ ಸರಿಯೇ ಒಂದು ಸಕಾರಾತ್ಮಕ ಆಚರಣೆಯನ್ನು ಮಾಡ್ಕೊಬಂದು ಜೀವದ ಸಕಾರಾತ್ಮಕ ಗುಣಲಕ್ಷಣಗಳೇನು ಅಂತ ತಿಳಿದಿರೋರು. ಇದು ಒಂದು ಲಕ್ಷಣ. ಎರಡನೇ ಲಕ್ಷಣವನ್ನು ತಗೊಳ್ಳೋಣ. ಯಾರಿಗೆ ಹೂವುಗಳಲ್ಲಿ ಆಸಕ್ತಿ ಜಾಸ್ತಿ, ಶುದ್ಧ ಪರಿಸರಗಳಲ್ಲಿ ಆಸಕ್ತಿ ಜಾಸ್ತಿ, ಹೂವುಗಳನ್ನು ಕಂಡ್ರೆ ಇಷ್ಟ, ಆ ಒಂದು ಹಸಿರು ಪರಿಸರವನ್ನು ಕಂಡ್ರೆ ಇಷ್ಟ, ಈ ರೀತಿಯಾದಂಥ ಗುಣಲಕ್ಷಣ ಯಾರಿದೆ, ನೀವು ಸಾಮಾನ್ಯರಂತೂ ಖಂಡಿತ ಅಲ್ಲ. ಏಕೆಂದರೆ ಸೂಕ್ಷ್ಮ ಲೋಕದಲ್ಲಿ ನೀವು ಗಮನಿಸಿದರೆ ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಕೊಚ್ಚೆ ಆಗಲಿ, ಕೊಳಕಾಗಲಿ, ದುರ್ವಾಸನೆ ಆಗಲಿ ಯಾವುದೂ ಇಲ್ಲ. ಅಲ್ಲಿರ್ತಕ್ಕಂಥದ್ದು ಒಂದು ಸುಗಂಧಭರಿತವಾದಂಥ ಹೂವುಗಳು, ಹೂವಿನ ಗಿಡಗಳು, ಸುವಾಸನೆ, ನದಿಗಳು, ಜರಿಗಳು, ಅದು ಯಾವ ರೀತಿಯಾದಂಥ ಸಂಗೀತಮಯವಾದಂಥ ಸ್ವರಗಳು, ಅದು ಯಾವ ಜೀವಕ್ಕೂ ಬಾಧೆ ಕೊಡೋದಿಲ್ಲ, ಯಾವ ಜೀವಕ್ಕೂ ಹಾನಿ ಮಾಡೋದಿಲ್ಲ, ಆ ಎಲ್ಲ ಜೀವಗಳಿಗೂ ಕೂಡ ಶಕ್ತಿಯನ್ನು ಕೊಡುತ್ತೆ ಆ ರೀತಿಯಾದಂಥ ಸ್ವರ. ಅಂತಹ ಅನುಭವ ನೀವು ಪಡೆದಿದ್ದೀರಿ ಅಂದರೆ ಯಾವುದು ಲೋಕದ ಕನೆಕ್ಟಿವಿಟಿಯಲ್ಲಿ ನೀವು ಇದ್ದೀರಿ ಅಂತ ಅರ್ಥ. ಆ ಸಕಾರಾತ್ಮಕ ಲೋಕದ ಕನೆಕ್ಟಿವಿಟಿಯಲ್ಲಿ ಇದ್ದೀರಿ ಅಂದಮೇಲೆ ಅವರು ಬಿಡೋದುಂಟಾ? ಭಗವಂತನನ್ನು ನಂಬಿ ಕೆಟ್ಟವರಿಲ್ಲ, ಸಕಾರಾತ್ಮಕ ಬದುಕಿದ್ದವರಿಗೆ ಉದ್ಧಾರ ಎಂಬತಕ್ಕಂಥದ್ದು ಕಷ್ಟವೂ ಅಲ್ಲ.
ಹಾಗಿದ್ದಾಗ ನಿಮ್ಮಲ್ಲಿ ಈ ಗುಣಲಕ್ಷಣಗಳಿದ್ದರೆ, ಜೊತೆಗೆ ಜೀವಗಳಲ್ಲಿ ಪ್ರೀತಿ, ವಾತ್ಸಲ್ಯ, ಅನುಕಂಪ, ಆ ಒಂದು ದಯೆಯನ್ನು ತೋರ್ತಕ್ಕಂತಹ ಬುದ್ಧಿ, ಈ ಗುಣಲಕ್ಷಣಗಳು ನೀವೇ ಯಾವುದೇ ಸಂಕಟದಲ್ಲಿರಲಿ, ನಿಮ್ಮಲ್ಲಿ ಈ ಗುಣಲಕ್ಷಣಗಳಿದ್ದರೆ ನಿಮ್ಮ ಜೀವನ ಸಾರ್ಥಕ ಮತ್ತು ಇಂದಲ್ಲ ನಾಳೆ ನೀವು ನಿಶ್ಚಯವಾಗಿ ಉದ್ಧಾರವಾಗ್ತೀರ. ಏಕೆಂತಂದರೆ ನಿಮ್ಮ ಜೀವದ ಜೊತೆಗೆ ಸುತ್ತಲೂ ಕತ್ತಲು ಕವಿದಿದ್ದರೂ ಅದು ಪೂರ್ವಜನ್ಮದ ಕರ್ಮಾನುಸಾರವಾಗಿ ಈ ಜನ್ಮದ ಕರ್ಮಾನುಸಾರವಾಗಿ ಇರ್ತಕ್ಕಂಥ ಜೀವಗಳು ತನ್ನನ್ನು ತಾನು ಮರೆತು ಹೊಟ್ಟೆ ಕಿಚ್ಚು ಪಟ್ಕೊಂಡು ಏನೇನಾದರೂ ಸಮಸ್ಯೆ ಮಾಡ್ತಾವಲ್ವಾ, ಅದ್ರ ಕಾರಣದಿಂದ ಕತ್ತಲೆ ಆವರಿಸಿರಲಿ. ಆದರೆ ನಿಮಗೆ ದಿವ್ಯ ಜ್ಯೋತಿ ಎಂಬತಕ್ಕಂತಹ ಆ ಆಧ್ಯಾತ್ಮಿಕ ಶಕ್ತಿ ಸಂಪರ್ಕದಲ್ಲಿದ್ದರೆ ಮಾತ್ರ ಈ ಶಾಂತಿಯ ವಾಸ, ಭಕ್ತಿಯ ವಾಸ, ಅನುಕಂಪದ ವಾಸ, ಹಾಗೆಯೇ ಕರುಣೆಯ ವಾಸ, ಪ್ರೀತಿಯ ವಾಸ, ದಯೆಯ ವಾಸ ಇರುತ್ತೆ. ಜೀವದಲ್ಲಿ ಆ ವಾಸವಾಗಿರುತ್ತಾರೆ. ಅಂತಹ ಕನೆಕ್ಟಿವಿಟಿ, ಅಂತಹ ದೈವಶಕ್ತಿಯೊಂದಿಗೆ ನಿಮ್ಮಲ್ಲಿ ಯಾವ ಗುಣಲಕ್ಷಣಗಳಿದೆ, ಆ ದೈವಶಕ್ತಿಗಳ ಒಂದು ಬಲ ಇದೆ, ಆಶೀರ್ವಾದ ಇದೆ, ದೃಷ್ಟಿ ಇದೆ, ಕೃಪೆ ಇದೆ ಅಂತ ಅರ್ಥ. ಹೀಗಿದ್ದಾಗ ನೀವು ಸಾಮಾನ್ಯರೇ, ನಿಮ್ಮ ಉದ್ಧಾರ ನಿಶ್ಚಿತ. ಏಕೆಂದರೆ ಅವರ ದೃಷ್ಟಿ ಇದೆ ಅಂತಂದರೆ ಭಕ್ತಿ ದೇವೇನು ಸಾಮಾನ್ಯವೇ? ಆ ಭಕ್ತಿಯಿಂದ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾಳೆ ಜಗತ್ತನ್ನು. ಮಾರ್ಕಂಡೇಯ ಮಹರ್ಷಿಗಳನ್ನು ನೀವು ನೋಡಿ, ಮಾರ್ಕಂಡೇಯ ಮಹರ್ಷಿಗಳನ್ನು ಹದಿನಾಲ್ಕು ವರ್ಷಕ್ಕೆ ಮೃತ್ಯು ಎಂಬತಕ್ಕಂಥದ್ದಿತ್ತು. ಯಮದೇವ ತನ್ನ ಕರ್ತವ್ಯವನ್ನು ಮಾಡಲಿಕ್ಕೆ ಬಂದಾಗ ಆ ಶಿವಪ್ಪನನ್ನು ಕರುಣೆಯಿಂದ ಆ ಕರೆದಂತಹ ಸಂದರ್ಭ ಏನಂತ ಕರೀತಾರೆ ಅಂದರೆ, ಭಕ್ತಿಯಲ್ಲಿ ಅಲ್ಲೋಲ ಕಲ್ಲೋಲ ಅಂದರೆ ಎಂಥದ್ದು ಕೂಡ ಸಾಧ್ಯ ಇದೆ. ಅಂದರೆ ದೈವ ಕೃಪೆಯನ್ನು ಪಡೀಲಿಕ್ಕೆ ಆ ರೀತಿಯಾದಂಥ ಚಮತ್ಕಾರ ಕಾರ್ಯಗಳನ್ನು ಮಾಡ್ತಾರೆ ಅಂತ ಅರ್ಥ. ಈಗ ಮಾರ್ಕಂಡೇಯ ಮಹರ್ಷಿಗಳ ಬಗ್ಗೆ ಏನು ಅಂತ ಅಂದರೆ, ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ಏನಂತ? ಜೀವನ ಕ್ಯಾ ಹೇ, ಮೃತ್ಯು ಕ್ಯಾ ಹೇ, ಮುಜ್ಕೋ ನಹಿ ಹೇ ಕ್ಯಾ, ಇತನಾ ಜ್ಞಾತೆ ಹೇ, ದರ್ಶನ ಚಾಹೋ ಆಪ್ಕಿ ಬೋಲೆ ನಾ, ಆಪ್ಕಿ ಬೋಲೆ ನಾ ಅಂತ ಹೇಳಿ ಭಕ್ತಿಯಿಂದ ಮಹಾದೇವ, ಭೋಲೆನಾಥ, ಮಾರ್ತಾಂಡ ಯಾರು ಮೃತ್ಯುಂಜಯ ಮಹಾದೇವನನ್ನು ಸ್ಮರಿಸಿ ಪ್ರಾರ್ಥಿಸ್ತಾರೆ. ಅಂಥ ಸಂದರ್ಭದಲ್ಲಿ ಆ ಯಮದೇವನಿಂದ ರಕ್ಷಣೆಯನ್ನು ಶಿವಪ್ಪ ಮಾಡುತ್ತೆ. ತಾಯಿಯು ಕೂಡ ಜೊತೆಗೆ ಬಂದಿರ್ತಾಳೆ. ಈ ರೀತಿಯಾಗಿ ಭಕ್ತಿಯಿಂದ ಎಲ್ಲವೂ ಸಾಧ್ಯ. ಅದಕ್ಕೋಸ್ಕರ ನಿಮ್ಮಲ್ಲಿ ಹೇಳ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಜೀವನದಲ್ಲಿ ನಿರಾಶರಾಗಬೇಡಿ. ಇಂದೇ ಸರಿ ಜಬ್ಜಾಗೆ ತಪ್ ಸವೇರ, ಯಾರು ಯಾವತ್ತು ಜಾಗೃತಿಯನ್ನು ಪಡೀತಾರೆ ಅವತ್ತೇ ಬೆಳಕು. ಯಾರೇ ಆಗಲಿ, ಹೇಗೆ ಆಗಲಿ, ಯಾವುದೇ ಸಂದರ್ಭದಲ್ಲಿ ಸ್ತ್ರೀ ಪುರುಷ, ಯಾವುದೇ ಧರ್ಮ, ಯಾವುದೇ ಸ್ಥಿತಿ, ಯಾವುದೇ ಇರಲಿ, ನಿಮಗೆ ಕಷ್ಟ ಇದ್ದಂತಹ ಪಕ್ಷದಲ್ಲಿ ನಿಮ್ಮ ಇಷ್ಟದೈವ, ಮನದೈವ, ಕುಲದೈವವನ್ನು, ನಿಮ್ಮ ಇಷ್ಟದ ದೈವವನ್ನು, ಪ್ರಕೃತಿಯನ್ನು ನೀವು ಪ್ರಾರ್ಥನೆ ಮಾಡಿ ಭಕ್ತಿಯಿಂದ ನನ್ನ ಸಮಸ್ಯೆಗಳನ್ನು ನಿವಾರಣೆ ಮಾಡಿ, ನನಗೆ ಒಳಿತು ಮಾಡಿ, ನನ್ನ ಆತ್ಮಕಲ್ಯಾಣವನ್ನು ಮಾಡಿ, ಈ ಜೀವನದಲ್ಲೂ ಕೂಡ ಸುಖವನ್ನು ನೀಡಿ, ಸಂತೋಷವನ್ನು ನೀಡಿ, ಭಾಗ್ಯವನ್ನು ನೀಡಿ ಅಂತ ಹೇಳಿ ನೀವು ನಿರಂತರ ನಿಷ್ಠೆಯಿಂದ ಪ್ರಾರ್ಥನೆ ಮಾಡಿದ್ರೆ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗ್ತಾವೆ. ಈ ಲಕ್ಷಣಗಳು ನಾನು ಮೊದಲೇ ಹೇಳಿದಂಥ ನೀವು ನಿಮಗೆ ಲಕ್ಷಣ ಇದ್ದರೆ ಇಂದಲ್ಲ ನಾಳೆ ಆ ದೈವಶಕ್ತಿಗಳು ನಿಮ್ಮ ಉದ್ಧಾರವನ್ನು ಮಾಡಿಯೇ ಮಾಡ್ತಾರೆ. ನಿಶ್ಚಿತ. ಪೂರ್ವಜನ್ಮದ ಕರ್ಮಗಳು ಕಳೀಬೇಕಷ್ಟೇ. ಅದನ್ನು ಬೇಗ ಬೇಗ ನೀವು ಕಳ್ಕೊಬೇಕಂದ್ರೆ ಭಗವಂತನ ಸ್ಮರಣೆ ಮಾಡಬೇಕು, ಪಶ್ಚಾತ್ತಾಪ ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ. ಅದಕ್ಕೆ ಇರ್ತಕ್ಕಂಥದ್ದು ಹ ಈ ಹರಿಹರಕ್ಕೆ ಹೋದ್ರೂ ಕೂಡ ಹಣೆಯಲ್ಲಿ ಬರ್ದಿದ್ದು ಹೋಗೋದಿಲ್ಲ. ಏಕೆಂದರೆ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಕಾನೂನಿನ ವ್ಯವಸ್ಥೆಯನ್ನು ಉಲ್ಲಂಘನೆ ಮಾಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ಸಕಲ ಜೀವಗಳೆಲ್ಲವೂ ಕೂಡ ಒಂದೇ ಆಗಿದೆ. ನೀವು ಈ ಭೂಮಿ ಮೇಲೆ ಪ್ರಯಾಣವನ್ನು ಮಾಡ್ಕೊಂಡು ಬನ್ನಿ ಅಂತ ಕಳಿಸಿದ್ದಾರೆ ಹೊರತು ಹೊಡೆದಾಡ್ಕೊಂಡು ಸಾಯಿರಿ ಅಥವಾ ಹೊಡೆದಾಡ್ಕೊಂಡು ನೋವು ಉಂಟು ಮಾಡಿ ಅಂತ ಕಳಿಸಿಲ್ಲ. ಅದರಿಂದಾಗಿ ನೋವು ಉಂಟು ಮಾಡಲಿಕ್ಕೆ ಬರೋದಿಲ್ಲ. ಆ ನೋವು ಉಂಟು ಮಾಡಿದಂಥ ಪಕ್ಷದಲ್ಲಿ ಶಿಕ್ಷೆ ಎಂಬತಕ್ಕಂಥದ್ದು ಬೇಕು. ನೀನು ಜೀವ, ನೀನು ಆತ್ಮ, ನೀನು ನನ್ನ ಸಂತಾನ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ನಿನ್ನಲ್ಲಿ ಆ ದೈವಗುಣಗಳಿದೆ, ಸಕಾರಾತ್ಮಕತೆ ಇದೆ. ಆದರೆ ಯಾಕೆ ನೀನು ಮೈ ಮರೆತು ತಪ್ಪು ಮಾಡಿದ್ದೀಯ ಅನ್ನೋ ಕಾರಣಕ್ಕೆ ಶಿಕ್ಷೆಯನ್ನು ಕೊಡ್ತಾ ಇರ್ತಾರೆ, ನಿಮ್ಗೆ ಸಮಸ್ಯೆ ಆಗ್ತಾ ಇರುತ್ತೆ. ಅದರಿಂದಾಗಿ ಅಂಥ ತಪ್ಪುಗಳನ್ನು ತಿದ್ಕೊಳ್ಳಿ, ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳಿ, ಭಗವಂತನಲ್ಲಿ ಕ್ಷಮೆ ಕೇಳಿ, ನಿತ್ಯ ನಿರಂತರ ಭಕ್ತಿ ಆಚರಣೆಯನ್ನು ಮಾಡಿ ಸಕಾರಾತ್ಮಕ ದಾರಿಗಳನ್ನು ಕಂಡುಕೊಳ್ಳಿ. ನಿಮ್ಮಲ್ಲಿ ನಾನು ಮೊದಲೇ ಹೇಳಿದಂಥ ಲಕ್ಷಣಗಳು ನಿಮಗೆ ಇದ್ದಂಥ ಪಕ್ಷದಲ್ಲಿ ಪ್ರಕೃತಿಯನ್ನು ಕಂಡ್ರೆ ಇಷ್ಟ ಆಗ್ತಕ್ಕಂಥದ್ದು, ಹೂಗಳನ್ನು ಕಂಡ್ರೆ ಇಷ್ಟ ಆಗ್ತಕ್ಕಂಥದ್ದು, ಸಂಗೀತ ನಾದಗಳನ್ನು ಕಂಡ್ರೆ ನಿಮಗೆ ಇಷ್ಟ ಆಗ್ತಕ್ಕಂಥದ್ದು, ಅದರಲ್ಲಿ ಆಸಕ್ತಿ ಹೆಚ್ಚು, ಒಲವು ಎಸ್ ಹೆಚ್ಚು, ದೈವಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚು, ಇಂತಹ ಗುಣಲಕ್ಷಣಗಳು ನೀವಿದ್ದರೆ ನೀವು ಸಾಮಾನ್ಯ ಅಲ್ಲ, ಉತ್ತಮವಾದಂಥ ಗುಣಲಕ್ಷಣಗಳು ಇರ್ತಕ್ಕಂಥದ್ದು. ಅದು ಪೂರ್ವ ಜನ್ಮದಲ್ಲಿ ಆಚರಣೆಯನ್ನು ಮಾಡಿ ಬಂದಿರತಕ್ಕಂಥದ್ದು. ಈ ಜನ್ಮದಲ್ಲಿ ನಿಮ್ಮ ಉದ್ಧಾರಕ್ಕೆ ಇದೇ ಬಂಡವಾಳ, ಇದೇ ಶಕ್ತಿ, ಇದೇ ಪುಣ್ಯ, ಹಾಗಾಗಿ ಇದೇ ಕರೆನ್ಸಿ. ಹಾಗಾಗಿ ಇದರ ಬಳಕೆಯನ್ನು ನೀವು ಮಾಡ್ಕೊಳ್ಳಿ, ದೈವಿಕ ಕಾರ್ಯಗಳನ್ನು ಮಾಡಿ, ಭಗವಂತನನ್ನು ಸ್ಮರಣೆ ಮಾಡಿ, ಕೀರ್ತನೆ ಭಜನೆಗಳನ್ನು ಸಾಧ್ಯವಾದರೆ ಮಾಡಿ, ಇದರಿಂದ ಅನುಕೂಲ ಲಭ್ಯ ಆಗುತ್ತೆ. ಧ್ಯಾನಾಭ್ಯಾಸವನ್ನು ಕೂಡ ಮಾಡಿ, ಸುರಕ್ಷತೆಯನ್ನು, ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡ್ಕೊಳ್ಳಿ. ಹಳೆ ವೀಡಿಯೋಗಳಿದೆ, ಒಂದು ವರ್ಷ ಎರಡು ವರ್ಷದ ಮುಂಚಿನ ಹಳೆ ವೀಡಿಯೋಗಳಿದೆ. ಧ್ಯಾನಾಭ್ಯಾಸದ ಒಂದೊಂದು ಗಂಟೆಗಟ್ಟಲೆ ಆ ವಿಷಯಗಳು ಲಭ್ಯ ಇದೆ. ಅರ್ಧ ಗಂಟೆ ಜ್ಞಾನ, ಅರ್ಧ ಗಂಟೆ ಧ್ಯಾನಾಭ್ಯಾಸ ವೀಡಿಯೋಗಳಿದೆ. ಅದನ್ನು ವೀಕ್ಷಿಸಿ, ಅದನ್ನು ನೋಡಿಕೊಂಡು ಸುರಕ್ಷಾ ಚಕ್ರ ನಿವಾರಣೆ ಮಾಡ್ಕೊಂಡು ನಿರ್ಮಾಣ ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಕೂಡ ಮಾಡಿ. ಆತ್ಮಕಲ್ಯಾಣಕ್ಕೂ ಇಹಲೋಕದ ಜೀವನಕ್ಕೂ ಉತ್ತಮ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಆತ್ಮಕಲ್ಯಾಣಕ್ಕೂ ಕೂಡ ಧ್ಯಾನಾಭ್ಯಾಸ ಇತ್ಯಾದಿ ಕಾರ್ಯಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಆತ್ಮಗಳ ಸಮಸ್ಯೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಹಾಗೆ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.